Hi everyone, welcome back to my channel. So friends, ಈ ವಿಡಿಯೋ ಬಂದು ನನಗೆ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ನಮ್ಮ ಮನೆಗೆ ಒಬ್ಬ ಹೊಸ ಅತಿಥಿಯನ್ನು ತಗೊಂಡು ಬಂದಿದ್ದೀವಿ. ಏನಪ್ಪ ಅಂತಂದರೆ, ನಮ್ಮ ಮನೆಗೆ ಒಂದು ಕಾರ್ ಬುಕ್ ಮಾಡಿದ್ದೀವಿ. ಎರಡನೇ ಕಾರ್ತಿಕ ಸೋಮವಾರದಲ್ಲೇ ನಮ್ಮ ಮನೆಗೆ ತಂದಿರುವಂಥದ್ದು. ಸೊ ನಾನು ಈಗ ವೀಡಿಯೋ ಹಾಕ್ತಾ ಇರುವಂಥದ್ದು, ಅಂದರೆ ಫುಲ್ ವೀಡಿಯೋ ಹಾಕಿಲ್ಲ. ಯಾವ ಕಾರು ಏನು ಅಂತೇಳು ಹೇಳಿ ನಾನು ಇನ್ನೂ ನಾನು ನಿಮಗೆ ಏನು ಹೇಳಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಬೆಳಿಗ್ಗೆನೇ ಹೋಗಿ ನಾವು ಕಾರ್ನ ಈಸ್ಕೊಂಡು ನಮ್ಮ ಮನೆ ದೇವರಿಗೆ ಬಂದಿದ್ದೀವಿ. ಕಾರ್ತಿಕ ಮಾಸ ಆಗಿರೋದ್ರಿಂದ ಕಾರ್ತಿಕ ಮಾಸದಲ್ಲೇ ನಮ್ಮ ಕಡೆ ದೇವರಿಗೆ ತುಂಬ ಸ್ಪೆಷಲ್ಲಾಗಿ ಪೂಜೆ ಮಾಡ್ತೀವಿ. ಈ ಪೂಜೆಯಲ್ಲಿ ಅಖಂಡ ದೀಪ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ದೀಪದ ಬಗ್ಗೆ ನಾನು ನಿಮಗೆ ಮೊದಲು ತಿಳಿಸ್ಕೊಟ್ಬಿಡ್ತೀನಿ. ಏನಪ್ಪ ಅಂತಂದರೆ, ಅಖಂಡ ದೀಪ ಅಂದರೆ ಮುನ್ನೂರ ಅರವತ್ತೈದು ಬತ್ತಿ ಇರುವಂಥದನ್ನ ಇಟ್ಟು ನಾವು ಪೂಜೆ ಮಾಡಿದ್ರೆ ವರ್ಷ ಪೂರ್ತಿ ನಮ್ಮ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಪ್ರತಿದಿನ ನಾವು ಹೋಗೋದಕ್ಕಾಗಲ್ಲ ಮನೆ ದೇವರಿಗೆ, ನಾವು ವರ್ಷಕ್ಕೆ ಒಂದು ಸರಿ ಹೋಗ್ತೀವಿ. ವರ್ಷ ಪೂರ್ತಿ ನಮ್ಮನ್ನು ಕಾಪಾಡು ತಂದೆ, ನಮ್ಮ ಮನೆನ ಕಾಪಾಡು ಅಂತ ಹೇಳಿ ದೇವ್ರ ಬಳಿ ಕೇಳಿಕೊಂಡು ದೀಪ ಹಚ್ಚುವಂಥದ್ದು ಒಂದು ನಂಬಿಕೆ ಮತ್ತು ವಾಡಿಕೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ನಾನು ತಿಳ್ಕೊಂಡಿರೋ ಪ್ರಕಾರ ಈ ರೀತಿ ಅಂತ ಹೇಳಿ. ಸೊ ಹಾಗಾಗಿ ನಾನೀಗ ದೀಪದ ಬಗ್ಗೆ ತಿಳಿಸ್ಕೊಟ್ಟೆ ಅಲ್ವಾ. ಸೊ ನಾವು ನಮ್ಮ ಹತ್ರ ಕಾರ್ ಇರಲಿಲ್ಲ, ಕಾರ್ ತೊಗೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ವಿ. ಸೆಕೆಂಡ್ಸಲ್ಲಿ ತಗೊಳ್ಳೋಣ, ಸೊ ಅಷ್ಟೊಂದು ಅಮೌಂಟ್ ಹಾಕೋದು ಬೇಡ ಅಂತ ಅಂದ್ಕೊಂಡ್ವಿ. ಆಮೇಲೆ ಯೋಚನೆ ಮಾಡಿದ್ವಿ, ಸೆಕೆಂಡ್ಸಲ್ಲಿ ತಗೊಂಡ್ರೆ ರಿಪೇರಿ ಆಗ್ತಾನೆ ಇರುತ್ತೆ, ತಗೋ ತಗೋತೀವಿ, ತುಂಬ ಚೆನ್ನಾಗಿ ಇಟ್ಕೊಂಡ್ರಾಯ್ತು. ಸೊ ಒಂದು ಹ್ಯಾಂಡ್ ಇರೋದ್ರಿಂದ ಅಂದರೆ ಬೇರೆಯವ್ರಿಗೆಲ್ಲ ಕೊಡ್ತಾ ಹೋದರೆ ಅದು ರಿಪೇರಿ ಆಗುವಂಥದ್ದು. ಸೊ ಒಬ್ಬರೇ ಯೂಸ್ ಮಾಡಿದ್ರೆ ನಾವು ಹೇಗೆ ಇಟ್ಕೋತೀವೋ ಅದ್ರ ಮೇಲೆ ಚೆನ್ನಾಗಿರುತ್ತೆ ಅಂತೇಳಿ ನಾವು ಹೊಸ ಕಾರ್ನೇ ಬುಕ್ ಮಾಡಿದ್ವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ನಾವು ಗ್ರೇ ಕಲರ್ ಕಾರ್ನ ಬುಕ್ ಮಾಡಿದ್ವಿ. ಅಂದರೆ ಬುಕ್ ಮಾಡೋ ದಿನ ನನ್ನ ತಂಗಿ ಯಜಮಾನ್ರು ಅವ್ರು ಬಂದು ಬುಕ್ ಮಾಡಿದರು ಮಂಡ್ಯದಲ್ಲಿ. ಸೊ ನಾವು ಈಸ್ಕೊಳ್ಳೋ ದಿನವೇ ಹೋಗಿದ್ದು ಶೋರೂಮ್ಗೆ. ಸೊ ಈಗ ಎಲ್ಲರೂ ಕೂತ್ಕೊಂಡಿದ್ದಾರೆ ನೋಡಿ. ನಾವು ಕಾರ್ ಇಸ್ಕೋಬೇಕಾದ್ರೆ ನಮ್ಮ ಫ್ಯಾಮಿಲಿನ ಕರೆಸಿದ್ವಿ. ಅಂದರೆ ನಮ್ಮ ಅತ್ತೆ, ಮಾವ, ಅಪ್ಪ, ಅಮ್ಮ, ನಮ್ಮ ಮೈದ್ನ ಮತ್ತು ನಮ್ಮ ತಂಗಿ ಯಜಮಾನ್ರು, ನನ್ನ ತಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ಇದೇನು ದೊಡ್ಡ ಸಾಧನೆ ಅಲ್ಲ, ಬಟ್ ಏನಂದರೆ ನಾವು ಎಲ್ಲರೂ ಕೂಡ ಮೋದಿ ಆಗೋದಕ್ಕಾಗಲ್ಲ ಅಲ್ವಾ? ಎಲ್ಲರೂ ಅವ್ರದ್ದೇ ಆದಂಥ ಒಂದು ಘನತೆ ಇರುತ್ತೆ. ಅಂದರೆ ನಾವು ಅಲ್ಲಿವರೆಗೂ ಹೋಗಲ್ಲ, ಇಷ್ಟಕ್ಕಾದರೂ ನಮ್ಮ ಫ್ಯಾಮಿಲಿ ಜೊತೆ ಖುಷಿ ಪಡೋಣ ಅನ್ನೋದು ಒಂದಿರುತ್ತಲ್ವ. ಸೊ ಹಾಗಾಗಿ ನಾವು ನಮ್ಮ ಫ್ಯಾಮಿಲಿನ ಕರೆಸಿ ನಾವು ಕಾರ್ನ ಈಸ್ಕೊಂಡಿದ್ದು. ಇವರ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ಅಮ್ಮ, ಅಪ್ಪ, ಅತ್ತೆ, ಮಾವ ಎಲ್ಲರೂ ಕೂಡ ಬಂದಿದ್ದರು. ಸೊ ಇವರೇನೋ ಅವ್ರವ್ರದ್ದು ಪ್ರೊಸೀಜರ್ನ ಮುಗಿಸ್ತಾ ಇದ್ದಾರೆ. ಫೈನಲಿ ನನಗಂತೂ ತುಂಬಾ ಖುಷಿ ಆಯಿತು. ನಾವು ಯಾವ ಕಾರ್ ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈ ವಿಡಿಯೋ ಒಂದು ಜಸ್ಟು ಮನೆ ದೇವರಿಗೆ ಹೋಗಿದ್ವಲ್ಲ, ಆ ವಿಡಿಯೋನ ನಾವು ಮಾಡಿರುವಂಥದ್ದು. ಸೊ ಅದ್ರ ಜೊತೆಗೆ ಕಾರ್ನ ಈಸ್ಕೊಂಡಿದ್ದು ಒಂದು ಜಸ್ಟು ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಸೊ ಇವಾಗ ಅಲ್ಲಿಂದ ಮುಗಿಸ್ಕೊಂಡು ನಾವು ಮನೆ ದೇವರಿಗೆ ಬಂದ್ವಿ. ಮಂಡ್ಯದ ಪಕ್ಕ ಗಾಂದಾಳು ಅಂತ ಬರುತ್ತೆ ಬಸವೇಶ್ವರ ದೇವಸ್ಥಾನ. ಸೊ ಬಸವೇಶ್ವರ ಅಂದ್ರೇ ಕಾರ್ತಿಕ ಸೋಮವಾರಕ್ಕೆ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಶಿವನ ದೇವಸ್ಥಾನ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಪ್ರಾಮುಖ್ಯತೆಯನ್ನು ಹೊಂದಿದೆ ಕಾರ್ತಿಕ ಮಾಸದಲ್ಲಿ ಸೋಮವಾರದ ಪೂಜೆ ಅಂದರೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಈ ಬಾರಿ ಅಮ್ಮ ಫಸ್ಟ್ ಟೈಮ್ ನಮ್ಮ ಮನೆ ದೇವರಿಗೆ ಬಂದಿದ್ದಾರೆ. ಸೊ ತುಂಬಾ ಖುಷಿಯಾಗುತ್ತೆ. ಅಂದರೆ ಅವರು ಬರ್ತಿರ್ಲಿಲ್ಲ, ಕಾರ್ ಇಸ್ಕೋಬೇಕಿತ್ತಲ್ಲ, ಅವ್ರನ್ನ ಕರೆಸಿದ್ವಲ್ಲ, ಹಾಗೆ ನಾವು ಕಾರಲ್ಲಿ ಅಮ್ಮನ್ನು ಕೂಡ ಕರ್ಕೊಂಡು ಬಂದ್ವಿ. ಎಲ್ಲರೂ ಕೂಡ ಪೂಜೆಗೆ ರೆಡಿ ಮಾಡ್ತಾಯಿದ್ದೀವಿ. ಸೊ ಇಲ್ಲೇ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಕೊಡೋರು ಸಿಹಿಯನ್ನು ತಂದು ಎಲ್ಲರಿಗೂ ಕೊಡ್ತಾರೆ, ಕುಂಕುಮ ಕೊಟ್ಟು. ನಂತರ ಇಲ್ಲಿ ಚೆರ್ಪು ಅಂತಾರೆ, ಅಂದರೆ ಪಂಚಾಮೃತವನ್ನು ಮಾಡಿ ದೇವರಿಗೆ ಅರ್ಪಿಸಿ ನಂತರ ಜನಗಳಿಗೆ ಕೊಡುವಂಥದ್ದು ಈ ಕಾರ್ತಿಕ ಸೋಮವಾರಗಳಲ್ಲಿ ಅದೇ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಮೊದಲು ನಾನು ಅಖಂಡ ದೀಪಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಸೊ ನಾನು ಮದುವೆ ಆದಾಗಲಿಂದ ಇದು ನಮ್ಮ ಅತ್ತೆ ಪ್ರೊಸೀಜರೆಲ್ಲ ಫಾಲೋ ಮಾಡ್ತಾ ಇರುವಂಥದ್ದು. ಒಂದು ಮೂರ್ನಾಲ್ಕು ವರ್ಷದಿಂದ ನಾನೇ ಅಂದ್ಕೊಂಡು ಈ ಪೂಜೆನ ಮಾಡ್ತಾ ಇರುವಂಥದ್ದು. ಸೊ ಏನೇನೋ ಹೇಳ್ತಾರೆ, ಇದೆಲ್ಲ ಹೇಳ್ದಾಗೆಲ್ಲ ಆಗುತ್ತಾ ಅಂತ ನೀವು ಅನ್ಬೋದು. ನಾವು ಪಾಸಿಟಿವ್ ಮನಸ್ಸಿಂದ ನಾವು ಯಾವುದೇ ಒಂದು ಕೆಲಸನ ಮಾಡಿದ್ರೆ ಅದರಲ್ಲಿ ಪಾಸಿಟಿವೇ ಬರುತ್ತೆ. ನಾವು ಅದರಿಂದ ಹಗರ್ಭ ಅಂತ ಆಗಬೇಕು ಅಂತೇನೂ ಇಲ್ಲ. ಇರೋದ್ರಲ್ಲಿ ನೆಮ್ಮದಿಯಿಂದ, ತೃಪ್ತಿಯಿಂದ, ಸುಖವಾಗಿ, ಸಂತೋಷವಾಗಿ, ಶಾಂತಿಯಿಂದ ಇದ್ದೀವಿ ಅಂದರೆ ಅಷ್ಟೇ ಸಾಕಲ್ವ ಜೀವನದಲ್ಲಿ. ಎಷ್ಟೆಷ್ಟೋ ಸಂಪತ್ತಿರುತ್ತೆ, ಆ ಸಂಪತ್ತನ್ನ ಅನುಭವಿಸೋಕ್ಕೆ ಅದೃಷ್ಟ ಇಲ್ಲಾಂದರೆ ಯಾವ ಸಂಪತ್ತಿದ್ರೇನು, ಸಂಪತ್ತು ಸ್ವಲ್ಪನೇ ಇದ್ರೂ ಕೂಡ ಅದರಲ್ಲಿ ನಾವು ತುಂಬ ಸಂತೋಷವಾಗಿದ್ದೀವಿ ಅಂದರೆ ಅಷ್ಟೇ ಸಾಕಲ್ವ. ಮನುಷ್ಯನ ಜೀವನ ಅನ್ನೋದು ಒಂದೇ, ಯಾವಾಗ ಸಾಯ್ತೀವಿ, ನಮ್ಮ ಜೀವನ ಯಾವಾಗ ಎಂಡಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ.
ಇರೋ ತನಕ ನಮಗೆ ನೆಮ್ಮದಿ ಕೊಡು ತಂದೆ ಮನೆಯಲ್ಲಿ ಅಂತ ಕೇಳಿಕೊಂಡು ವರ್ಷ ಪೂರ್ತಿ ನಮ್ಮನ್ನು ಕಾಪಾಡು ಅಂತ ಹೇಳಿ ದೀಪ ಹಚ್ಚುವಂಥದ್ದು. ಇದು ಈ ದೀಪಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ ಅಂತಲೇ ಹೇಳ್ಬೋದು. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ, ಆ ಟ್ರೈ ಮಾಡಿದ ತಕ್ಷಣ ನಮ್ಮ ಮನೇಲಿ ಏನೋ ಒಂದು ಕಷ್ಟ ಬಂತು, ಇವ್ರು ಹೇಳಿದೆಲ್ಲ ಬೋಗಸ್ಸು ಅಂತ ಅನ್ಕೋಬೇಡಿ ದಯವಿಟ್ಟು. ಮನುಷ್ಯನಿಗೆ ತಾಳ್ಮೆ ತುಂಬಾ ಮುಖ್ಯ. ನಾನು ಹೇಳೋದು ಒಂದೇ, ದೇವರು ನಮಗೆ ಶ್ರೀಮಂತಿಕೆ ಕೊಟ್ಟಿದ್ದಾನೆ ಅಂತ ನಾನು ಹೇಳಲ್ಲ, ನೆಮ್ಮದಿ ಕೊಟ್ಟಿದ್ದಾನೆ. ಮೇಯ್ನಾಗಿ ನಮಗೆ ನೆಮ್ಮದಿ ಸಂತೋಷ ಕೊಟ್ಟಿದ್ದಾನೆ, ಅದೇ ತಾನೇ ಬೇಕಾಗಿರೋದು. ಸೊ ಇವಾಗ ನಮ್ಮ ಹೊಸ ಕಾರ್ಗೂ ಕೂಡ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ. ನಮ್ಮ ಇಂಟೆನ್ಸ್ ಏನಿತ್ತು ಅಂದರೆ, ಕಾರ್ತಿಕ ಸೋಮವಾರದಲ್ಲಿ ತಗೋಬೇಕು, ನೆಕ್ಸ್ಟು ನಮ್ಮನೆ ದೇವರಿಗೆ ನಾವು ಪೂಜೆ ಮಾಡಿಸ್ಬೇಕು ಅನ್ನೋದು ಒಂದು ಮೈಂಡ್ ಮೈಂಡಲ್ಲಿತ್ತು. ಇದಕ್ಕೊಂದು ಈ ಕಾರ್ನ ತಗೋಬೇಕು ಅನ್ನೋದು ಒಂದು ಗಿಫ್ಟು ಕೂಡ ಇದೆ, ಗಿಫ್ಟ್ ಮೂಲಕನೂ ಕೂಡ ಬಂದಿದೆ. ಯಾವ ರೀತಿ ಅಂತಲೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಗಿಫ್ಟ್ ಅಂದರೆ ಬೇರೆಯವ್ರು ಕೊಡಿಸಿದ್ದಲ್ಲ, ಹಸ್ಬೆಂಡು ಒಂದು ರೀಸನ್, ಒಂದು ಸ್ಪೆಷಲ್ ಡೇಗೋಸ್ಕರ ನಾವು ತೊಗೊಂಡಿದ್ದು, ಒಂದು ಮೆಮೊರೀಸ್ಗೆ ಅಂತ ಹೇಳಿ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಕಾರ್ ಕಲರ್ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಾವು ಕಾರ್ ಪೂಜೆನೂ ಮಾಡಿಕೊಂಡು ಈಗ ನಾವು ಮನೆ ದೇವರಿಗೆ ಅಂತ ಬೇರೆ ಊರಿಗೆ ಬಂದಾಗ ಆ ಊರಲ್ಲಿರುವಂತಹ ಕೆಲವೊಂದು ದೇವಸ್ಥಾನಗಳಿಗೂ ಕೂಡ ನಾವು ಪೂಜೆ ಮಾಡಿಸೋದು ಒಂದು ವಾಡಿಕೆ. ಅಮ್ಮನ ಮನೇಲೂ ಕೂಡ ಅದೇ ರೀತಿ ಸಂಪ್ರದಾಯ ಇದೆ. ಸೊ ನಾವು ಮನೆ ದೇವ್ರ ಪೂಜೆ ಮಾಡಿಕೊಂಡು ನಂತರ ಮುಂದೆನೇ ಬೃಂದಾವನ ಇದೆ, ಅಂದರೆ ತುಳಸಿ ಕಟ್ಟೆ ಇದೆ, ಅಲ್ಲಿಗೂ ಕೂಡ ನಾವು ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಮತ್ತು ನಾವು ಯಾವುದೇ ದೇವ್ರಿಗೆ ಹೋದರೂ ಕೂಡ ನಾಗರಕಲ್ಲಿಗೆ ಪೂಜೆ ಮಾಡೋದು ಮತ್ತು ಗಂಗೆಗೆ ಪೂಜೆ ಮಾಡೋದು ಮಾತ್ರ ಮರಿಬಾರ್ದು. ಇದೆಲ್ಲ ಅತ್ತೆಯಿಂದ ಬಂದಿರುವಂಥ ಸಂಪ್ರದಾಯ. ಈ ಅವ್ರು ಯಾವ ರೀತಿ ಪೂಜೆನ ಮಾಡ್ತಾರೆ, ಒಂದಷ್ಟು ವರ್ಷ ನನಗೆ ಗೊತ್ತೇ ಆಗಿರಲಿಲ್ಲ, ಒಂದು ನಾಲ್ಕೈದು ವರ್ಷ ಅವರು ಪೂಜೆ ಸಾಮಾನು ತರ್ತಿದ್ರು, ನಾವು ಈ ಕಡೆಯಿಂದ ಹೋಗ್ತಿದ್ವಿ, ಜಸ್ಟ್ ಅವರೇ ಪೂಜೆ ಸಾಮಾನೆಲ್ಲ ಇಡ್ತಿದ್ರು, ಪೂಜೆ ಮಾಡ್ತಿದ್ವಿ, ಬರ್ತಿದ್ವಿ. ಬರ್ತಾ ಬರ್ತಾ ನಾನೇ ಕಲ್ತ್ಕೊಂಡೆ ಎಷ್ಟು ಕಾಯಿ ತರಬೇಕು, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಬೇಕು. ಅದು ಒಂದು ಕಲಿಕೆ ಅಂತಲೇ ಹೇಳ್ಬೋದು. ಮೊದಲು ಮೊದಲಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಅಂದರೆ ನಾವು ಮದುವೆಗಿಂತ ಮುಂಚಿತವಾಗಿ ಇದನ್ನೆಲ್ಲ ಮಾಡ್ತಿರ್ಲಿಲ್ಲ, ಅಮ್ಮ ರೆಡಿ ಮಾಡ್ತಿದ್ರು, ಜಸ್ಟು ನಮಸ್ಕಾರ ಮಾಡ್ಕೊಂಡು ಬಂದುಬಿಡ್ತಿದ್ವಿ. ಸೊ ಇದನ್ನು ಕಲಿಯೋದೇ ಅತ್ತೆ ಮನೇಲಿ ಗೌರಿ ಹಬ್ಬ, ತೆನಿ ಎರಿಯೋದು, ಅದೆಲ್ಲ ಟೋಟಲ್ ಆಫ್ ಕನ್ಫ್ಯೂಸು. ಏ ಏನಪ್ಪ ತರಬೇಕು ಮುಂದೆ ಒಬ್ಬಳೇ ಮಾಡಬೇಕಾದ್ರೆ ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಈಗೀಗಂತೂ ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ಈ ಪೂಜೆ ಎಲ್ಲ ನೋಡಿ ಅತ್ತೆ ಅಂತೂ ಫುಲ್ಲು ಪಾಸಿಟಿವ್ ಆಗಿ ಮಾತಾಡ್ತಾರೆ. ಸೊ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಕಲ್ತಿದೀಯ ಕಣೆ, ಇದೇ ರೀತಿ ಹೆಣ್ಮಕ್ಳು ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ಸೊ ಅತ್ತೆ ಕೈಯಿಂದ ಪಾಸಿಟಿವ್ ಮಾತನ್ನ ಕೇಳೋದು ಅಂದರೆ ತುಂಬಾ ಖುಷಿ ಅಲ್ವಾ. ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು ಗಂಗೆ ಪೂಜೆನೂ ಕೂಡ ಮಾಡಿದ್ವಿ. ಅಮ್ಮ ಅಂತೂ ಪೂಜೆಗೆಲ್ಲ ತುಂಬ ಹೆಲ್ಪ್ ಮಾಡಿದ್ರು. ಅತ್ತೆ ಕೈಲಿ ಇಳಿಯೋದಕ್ಕಾಗಲ್ಲ, ಅವ್ರಿಗೆ ಕಾಲು ನೋವು ಇರೋದ್ರಿಂದ ಜಸ್ಟ್ ಮೇಲೆ ನಿಂತಿದ್ರು. ಸೊ ಫ್ರೆಂಡ್ಸ್, ಇಷ್ಟು ವೀಡಿಯೋ ನಾವು ಮನೆ ದೇವ್ರಿಗೆ ಹೋಗಿದ್ದು ಮತ್ತು ನಾವು ಕಾರ್ ಇಸ್ಕೊಂಡಿದ್ದು ಜಸ್ಟ್ ಒಂದು ಸಣ್ಣ ವೀಡಿಯೋ ಮೂಲಕ ನಾನು ತಿಳಿಸಿದ್ದೀನಿ. ನೆಕ್ಸ್ಟು ನಾವು ಅಖಂಡ ದೀಪನ ಯಾಕೆ ಹಚ್ತೀವಿ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಕಾರ್ ಇಸ್ಕೊಂಡ್ವಿ, ಯಾವ ರೀಸನ್ಗೋಸ್ಕರ ಈಸ್ಕೊಂಡ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾಗಿ ದಯವಿಟ್ಟು ಆ ವಿಡಿಯೋನು ಕೂಡ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.